ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ನಿಮ್ಮ ಪ್ರತಿಭೆಯನ್ನು ಬೆಳೆಸಿಕೊಳ್ಳಿ. ನಿಮ್ಮೊಳಗಡೆ ಇರುವಂತಹ talent ಏನಿದೆ ಅದನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಇರೋದು. ನಮ್ಮೊಳಗಡೆ ಒಂದು talent ಇದೆಯಾ ಅಂತ ತುಂಬ ಜನ ಗೊತ್ತೇ ಇರಲ್ಲ, ಅದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಜೀವನದಲ್ಲಿ ದುರಂತ ಅಂದರೆ ಸಾವಲ್ಲ, ಸಾಯೋದು ದುರಂತ ಅಲ್ಲ, ಬದುಕಿರ್ಬೇಕಾದ್ರೇ ನಮ್ಮೊಳಗಡೆ ನಾವು ಸಾಯ್ತೀವಲ್ಲ ಅದು ದುರಂತ ಅಂತ ಹೇಳ್ತಿದ್ದಾರೆ. ಅಂದರೆ ಇವತ್ತು ಮನುಷ್ಯನಲ್ಲಿ ಎಂತಹ ಸಾಮರ್ಥ್ಯ ಇದೆ, ಆದರೆ ಆ ಸಾಮರ್ಥ್ಯವನ್ನು ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ. ಮನುಷ್ಯ ಹೇಗೆ ನಾವು ವ್ಯಕ್ತಿಯನ್ನು ಕಂಡಿಡಿಬೋದು ಇವ್ರು ಹೇಗೆ ಅಂತ ಅಂದರೆ ಅವರಲ್ಲಿರುವಂತಹ ಸಾಮರ್ಥ್ಯ ಏನು ಅಂತ ನೋಡಬೇಕಂತೆ, ಅವ್ರು ಏನು ಆಗಿದ್ದಾರೆ ಅಂತ ನೋಡಬೇಕಂತೆ. ಆ ಮಧ್ಯದಲ್ಲಿ ಇದೆಯಲ್ಲ ಅವಾಗ ಗೊತ್ತಾಗತ್ತಂತೆ ಇವರಲ್ಲಿರೋ ಸಾಮರ್ಥ್ಯನ ಇವ್ರು ಬಳಸ್ಕೊಂಡಿದ್ದಾರೋ ಇಲ್ವೋ ಅಂತ. ಸೊ ಇಲ್ಲಿ ಏನಾಗಿದೆ ಅಂದರೆ ಮನುಷ್ಯನಿಗೆ ಕೊಟ್ಟಿರುವಂತಹ ಎಷ್ಟೋ ಸಾಮರ್ಥ್ಯವನ್ನು ಅವರು ನೋಡ್ತಾ ಇಲ್ಲ. ಅವರು ಆ ಸಾಮರ್ಥ್ಯನೆಲ್ಲ TV ನೋಡೋದ್ರಲ್ಲಿ ಅವರು ಒಂದು ವರ್ಷ ಫುಲ್ಲು ಕಳೆದ್ಬಿಟ್ಟಿದ್ದಾರೆ ಅನ್ನೋದೇ ಇಲ್ಲಿ ದುಃಖ ಕೊಡುವಂಥ ವಿಷಯ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮೊಳಗಡೆ ಜಾಗೃತಿಯಿಂದ ಇರೋದಕ್ಕೆ ನಾವು ನಮ್ಮೊಳಗಡೆ ಏನು ನಡೀತಿದೆ, ನಮ್ಮ ಸಾಮರ್ಥ್ಯ ಏನು, ನಮ್ಮ ವೀಕ್ನೆಸ್ ಏನು, ನಮ್ಮ ಸ್ಟ್ರೆಂತ್ ಏನು, ನಮ್ಮ ಪಾಸಿಬಿಲಿಟೀಸ್ ಏನು ಅಂತ ನೆನಪು ಮಾಡ್ಕೋಬೇಕಂತೆ, ಗುರುತಿಸ್ಕೋಬೇಕಂತೆ. ಹಾಗೆ ನಮ್ಮ ಭಾರತದಲ್ಲಿ ಮುಂಚೆ ಒಂದು ಕತೆ ಇತ್ತಂತೆ. ಏನಂದರೆ ಸಾವಿರಾರು ವರ್ಷಗಳ ಹಿಂದೆ ಭೂಮಿಯ ಮೇಲೆ ದೇವತೆಗಳು ನಡೆದಾಡ್ತಾ ಇದ್ರು, ದೇವರೆಲ್ಲ ಓಡಾಡ್ತಾ ಇದ್ರು ಅಂತ ಗೊತ್ತಲ್ವಾ? ನಾವೆಲ್ಲರೂ ಕತೆಗಳು ಕೇಳಿದ್ದೀವಿ, ಕೆಲವ್ರು ಹೇಳ್ತಾರೆ ಓಡಾಡಿರೋದು ನೀವು ನೋಡಿದ್ದೀರಾ ಅಂತ, ಕರೆಕ್ಟು. ಸೊ ಅದನ್ನು ಇಲ್ಲಿ ಪುರಾಣದ ಒಂದು ಹೇಳ್ತಾ ಇದ್ದಾರೆ. ಏನಂದರೆ ಮನುಕುಲ ಅಂದರೆ ನಾವು ಮ್ಯಾನ್ಕೈಂಡ್, ನಾವೆಲ್ಲ ಏನು ಮಾಡಿದ್ದೀವಿ ಅಂದರೆ ಆ ಶಕ್ತಿಗಳನ್ನು ಕೂಡ ದುರುಪಯೋಗ ಮಾಡೋಕ್ಕೆ ಶುರು ಮಾಡಿಬಿಟ್ರಂತೆ. ಅಂದರೆ ಮನುಷ್ಯಂಗೆ ಅಷ್ಟೊಂದು ಶಕ್ತಿ ಇದೆಯಾ? ಹೌದು, ಮನುಷ್ಯನಲ್ಲಿ ಅಷ್ಟು ಸಾಮರ್ಥ್ಯ ಇದೆ. ದೇವತೆಗಳನ್ನೇ ದುರುಪಯೋಗ ಪಡ್ಕೊಳ್ಳೋಕ್ಕೆ ನಾವು ಬಡ್ಸ್ಕೊಳ್ಳೋಕ್ಕೆ ನಾವು ಶುರು ಮಾಡಿದ್ವಂತೆ. ಆಗ ಈಶ್ವರ ಈ ಎಲ್ಲ ಸಾಮರ್ಥ್ಯವನ್ನು ಅವರಿಗೆ ಮನುಷ್ಯರಿಗೆ ಕೊಟ್ಬಿಟ್ಟಿದ್ದೀವಿ, ಈಗ ಅವರು ಎಲ್ಲಿ ಬಚ್ಚಿಕೊಂಡ್ರು ನಮ್ಮನ್ನು ಬಿಡೋದಿಲ್ಲ, ಏನು ಮಾಡಬೇಕು ಅಂತ ಕೇಳಿದಾಗ ಒಬ್ರು ಹೇಳಿದ್ರಂತೆ, ಒಂದು ಕೆಲಸ ಮಾಡೋಣ, ನಾವು ಭೂಮಿ ಒಳಗಡೆ ಕುತ್ಕೊಂಡ್ಬಿಡೋಣ, ಪೂರ್ತಿ ಪಾತಾಳಕ್ಕೂ ಕುತ್ಕೊಂಡ್ಬಿಡೋಣ ಅಂತ ಹೇಳಿದ್ರಂತೆ. ಆಗ ಈಶ್ವರ ಹೇಳಿದ್ರಂತೆ, ಇಲ್ಲ ಇಲ್ಲ, ಯಾವತ್ತೋ ಒಂದಿನ ಯಾರೋ ಒಬ್ಬ ಭೂಮಿ ಕೆಳಗೂ ಬರ್ತಾನೆ, ಭೂಮಿನೂ ಕೊರೆದು ಬರ್ತಾನೆ, ಅಲ್ಲೂ ನಾವು ಸಿಗಾಕೋತೀವಿ ಅಂತ ಹೇಳಿದ್ರಂತೆ. ಆವಾಗ ಇನ್ನೊಬ್ರು ಹೇಳಿದ್ರಂತೆ, ಒಂದು ಕೆಲಸ ಮಾಡೋಣ ಹಂಗಾದ್ರೆ ನಾವು ಸಮುದ್ರದೊಳಗಡೆ ಬಚ್ಚಿಕೊಂಡ್ಬಿಡೋಣ ಅಂತ. ಆಗ ಈಶ್ವರ ಹೇಳಿದ್ರಂತೆ, ಇಲ್ಲ ಇಲ್ಲ, ಯಾವತ್ತೋ ಒಂದಿನ ಯಾರೋ ಒಬ್ಬ ಸಮುದ್ರದೊಳಗೂ ಬರ್ತಾನೆ ಅಂತ. ಅದಾದ್ಮೇಲೆ ಇನ್ನೊಬ್ಬ ಹೇಳಿದ್ನಂತೆ, ಹಾಗಿದ್ರೆ ಒಂದು ಕೆಲಸ ಮಾಡೋಣ, ನಾವು ಪರ್ವತದ ಮೇಲೋ ಕುತ್ಕೊಂಡ್ಬಿಡೋಣ ಅಂತ. ಮತ್ತೆ ಈಶ್ವರ ಹೇಳಿದ್ರಂತೆ, ಇಲ್ಲ ಇಲ್ಲ, ಪರ್ವತದ ಮೇಲೋದ್ರು ಯಾರೋ ಒಬ್ಬ ಯಾವತ್ತೋ ಒಂದಿನ ಹುಡ್ಕೊಂಡ್ ಬಂದೇ ಬರ್ತಾನೆ, ಅಲ್ಗೂ ಬರ್ತಾನೆ ಅಂತ ಹೇಳಿದ್ರಂತೆ. ಸೊ ನಾವು ಮೇಲೆ ಕುತ್ಕೊಂಡ್ಬಿಡೋಣ, ಆಕಾಶದಲ್ಲಿ ಕುತ್ಕೊಂಡ್ಬಿಡೋಣ ಅಂದಾಗ ಆಕಾಶಕ್ಕೂ ಹುಡ್ಕೊಂಬರ್ತಾನೆ ಅಂತ ಹೇಳಿದ್ರಂತೆ.
ಯೋಚನೆ ಮಾಡಿ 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 ಇಷ್ಟೊಂದು ಸಾಮರ್ಥ್ಯ ಇದೆಯಲ್ಲ ಮನುಷ್ಯಂಗೆ, ಹೇಗೆ ಮಾಡೋದು, ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ರಂತೆ. ಆಗ ಈಶ್ವರಂಗೆ ಒಂದು ಐಡಿಯಾ ಬಂತಂತೆ. ಆ ಐಡಿಯಾ ಏನಂತ ಅಂದರೆ, ಮಾನವನ ಒಳಗಡೆ ಭಯಂಕರ ಶಕ್ತಿ ಇದೆ, ಭಯಂಕರ ಸಾಮರ್ಥ್ಯ ಇದೆ, ಅವನು ಒಳಗಡೆನೆ ಎಲ್ಲ ಗ್ರಹಗಳು ಇದೆ, ಎಲ್ಲ ಸ್ತ್ರೀ ಪುರುಷ ಮಗು ಎಲ್ಲರ ಹೃದಯದೊಳಗಡೆ ಹೋಗಿ ನಾವು ಕುತ್ಕೊಂಡ್ಬಿಡೋಣ, ಯಾವತ್ತೂ ಕೂಡ ಮನುಷ್ಯ ಅವನ ಹೃದಯವನ್ನು ಅವನೊಳಗಡೆ ಅವನು ನೋಡ್ಕೊಳ್ಳೋದೇ ಇಲ್ಲ ಅಂತ ಈಶ್ವರ ಹೇಳಿದ್ರಂತೆ. ಅಂದರೆ ದೇವರುಗಳು ಎಲ್ಲಿ ಬಚ್ಚಿಕೋಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ಮನುಷ್ಯನೊಳಗಡೆ ಹೋಗಿ ಬಚ್ಚಿಕೊಳ್ಳೋಣ ಅಂತ ಯೋಚನೆ ಮಾಡಿದ್ರಂತೆ. ಯಾಕೆ ಅಂದರೆ ಮನುಷ್ಯ ಹೊರಗಡೆ ಹುಡ್ಕೋ ಅಷ್ಟು ಅವನ ಒಳಗಡೆ ಹುಡ್ಕೋದೇ ಇಲ್ಲ ಅಂತ. ಅದಕ್ಕೆ ಈಗ ಜ್ಞಾನ ಸ್ಟಾರ್ಟ್ ಆಗಿದೆ, ಒಳಗಡೆ ಹುಡುಕಿ ಏನು ಭಗವಂತ ಸಿಗ್ತಾನೆ ಅಂತ ಇವಾಗ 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 ಎಜುಕೇಷನ್ಸ್ಗಳು ಅದನ್ನೂ ಹೇಳ್ತಾ ಇದೆ ಅಲ್ವಾ. ಆದರೂ ಕೂಡ ಒಳಗಡೆ ಹುಡ್ಕೊಳ್ಳೋದು ಬಹಳ ಕಷ್ಟ. ನಾನು ಒಂದು ಮಾತು ಹೇಳಿದ್ದೆ, ಏನಂದರೆ ಅದನ್ನು ಇವನ್ ತುಂಬ ಜನ ಹೇಳ್ತಾರೆ, ನಾವು ಎಲ್ಲ ಕಡೆ ಹುಡುಕ್ಬೋದು, ಬಟ್ ನಮ್ಮೊಳಗಡೆ ನಾವು ಹುಡ್ಕೊಳ್ಳೋದು, ನಮ್ಮೊಳಗಡೆ ನಾವು ಹೋಗೋದೇ ತುಂಬ ಕಷ್ಟವಾದಂಥ ಕೆಲಸ ಅಂತ. ಹಾಗೆ ಇಲ್ಲಿ ಏನಕ್ಕೆ ಇದು ಅಂದರೆ, ಜನರು ಅವ್ರ ಒಳಗಡೆ ಇರುವಂತಹ ಸ್ಟ್ರೆಂತ್ ಏನು ಅದನ್ನು ಬೆಳೆಸ್ಕೊಳ್ಳೋದಕ್ಕಿಂತ ಅವರ ವೀಕ್ನೆಸ್ ಏನು ಅಂತ ಗಮನ ಕೊಟ್ಟು ಅದನ್ನು ಸ್ಟ್ರೆಂತಾಗಿ ಮಾಡ್ಕೊಳ್ಳಲ್ಲ. ವೀಕ್ನೆಸ್ ಮೇಲೆ ಗಮನ ಕೊಟ್ಟು ಏನು ಮಾಡೋಕ್ಕಾಗತ್ತೆ, ಇದು ನನ್ನ ವೀಕ್ನೆಸ್ಸು ಅಂತ ಅಂದ್ಕೊಂಡು ಮಾಡಬೇಕಾಗಿರೋದನ್ನು ಮಾಡದೆ ಪ್ರತಿಭೆಗಳನ್ನು, ಅವ್ರ ಒಳಗಡೆ ಇರೋ ಪ್ರತಿಭೆಗಳನ್ನು ಅವರು ನಿರ್ಲಕ್ಷಿಸ್ತಾ ಇದ್ದಾರೆ. ಸರಳವಾದ ಕಾರ್ಯಗಳಲ್ಲೂ ಕೂಡ ಎಷ್ಟೊಂದು ಅವರಿಗೆ ಸಿಗತ್ತೆ, ಆದರೆ ಆ ಸರಳವಾದ ಕಾರ್ಯಗಳನ್ನು ಕೂಡ ಅವರು ಮಾಡ್ತಾ ಇಲ್ಲ. ಅವ್ರ ಒಳಗಡೆ ಇರುವಂತಹ ವಿಶೇಷ ಗುಣವನ್ನು ಅವರು ಹುಡುಕೊಂಡು ಅದನ್ನು ಬೆಳೆಸ್ಕೊಂಡ್ಬಿಟ್ರೆ ಅವರು ಅಸಾಮಾನ್ಯರಾಗಿ ಬೆಳೀತಾರೆ. ಆದರೆ ಅವರು ಅದನ್ನು ಮಾಡ್ತಾ ಇಲ್ಲ. ಅವರು ಈ ಸಮಯನ್ನೆಲ್ಲ ಕೂಡ ಬರೀ ಬೇರೆ ಕಡೆಗೆ ಕೊಡ್ತಾ ಇದ್ದಾರೆ, ವ್ಯರ್ಥ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಮೇಧಾವಿ ಆಗುವಂಥ ಸಾಮರ್ಥ್ಯ ಇದೆ. ಇವತ್ತೇನೆಲ್ಲ ಮಹಾನ್ ವ್ಯಕ್ತಿಗಳಾಗಿದ್ದಾರೆ ಅವರೆಲ್ಲರೂ ಆಗುವಂತಹ ಒಂದು ಏನು ಶಕ್ತಿ ಸಾಮರ್ಥ್ಯ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದೆ, ಅಷ್ಟು ಬುದ್ಧಿ ಇದೆ. ಆದರೆ ಅದನ್ನು ಶೋಧಿಸೋಕೆ, ನನ್ನ ಒಳಗಡೆ ಇರುವಂಥ ಬುದ್ಧಿನ ಪ್ರತಿಭೆಯನ್ನು ಹುಡ್ಕೋದಕ್ಕೆ, ಶೋಧಿಸೋಕೆ ನಮ್ಮ ಹತ್ರ ಸಮಯ ಇಲ್ಲ ಅಂತ ಹೇಳ್ತಾ ಇದ್ದೀವಿ. ಹಾಗಾಗಿ ನಾವು ನಮ್ಮ ಈಗ ಪ್ರಶ್ನೆ ಮಾಡ್ಕೋಬೇಕಾಗಿರೋದು, ನಮ್ಮ ಸಾಮರ್ಥ್ಯವನ್ನು ನಾವು ನಿಜವಾಗ್ಲೂ ಸಂಪೂರ್ಣವಾಗಿ ಬಳಸ್ಕೊಳ್ತಾ ಇದ್ದೀವಾ? ನಮ್ಮೊಳಗಡೆ ಇರುವಂತಹ ಪ್ರತಿಭೆಯನ್ನು ನಾವು ಗುರುತಿಸ್ಕೊಂಡಿದ್ದೀವಾ? ಅದಕ್ಕೋಸ್ಕರ ಇವಾಗ ಸ್ಕೂಲಲ್ಲೆಲ್ಲ ಏನು ಮಾಡ್ತಾರೆ, ಪ್ರತಿಭಾ ಕಾರಂಜಿ ಅಂತ ಇಡ್ತಾರೆ, ಮಗುಗೇನು ಇಷ್ಟ ಆಗತ್ತೆ ಅದು ಮಾಡಲಿ ಅಂತ. ನಿಜವಾಗ್ಲೂ ನಮ್ಮ ಸ್ಕೂಲ್ಗಳಲ್ಲಿ ಇದೆಲ್ಲ ಮಾಡಿದಾಗ ಎಷ್ಟೋ ಜನ ನಮ್ಮ ಜೊತೇಲಿರೋ ಅಂಥವ್ರೇನೆ ಯಾವುದಕ್ಕೂ ಪಾರ್ಟಿಸಿಪೇಟ್ ಮಾಡ್ತಾ ಇರಲಿಲ್ಲ. ಯಾಕೆ ಅಂದರೆ ನಂಗೆ ಇಂಟ್ರೆಸ್ಟ್ ಇಲ್ಲ, ಅಯ್ಯೋ ಅದು ನಂಗೆ ಬರಲ್ಲ, ಅಯ್ಯೋ ಹೆಂಗಿದ್ರು ಪ್ರೈಸ್ ಬರಲ್ಲ, ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಹೋಗೋದೇ ಇಲ್ಲ. ಬಟ್ ಪಾರ್ಟಿಸಿಪೇಟ್ ಮಾಡಿದ್ರೆ ಅಲ್ವಾ ನನಗೇನು ಇಷ್ಟ ಇದೆ ಅಂತ ಗೊತ್ತಾಗೋದು, ಪಾರ್ಟಿಸಿಪೇಟ್ ಮಾಡಿದ್ರೆ ಅಲ್ವಾ ಯಾರಿಗೋ ಒಬ್ಬರಿಗೆ ನನ್ನೊಳಗಡೆ ಏನಿದೆ ಅಂತ ಸಿಗೋಕ್ಕೆ ಸಾಧ್ಯ. ಹಾಗಾಗಿ ನಾವು ಎಲ್ಲ ಕಡೆ ಪಾರ್ಟಿಸಿಪೇಟ್ ಮಾಡಬೇಕು, ನಾವು ಅದನ್ನು ಏನು ಹೋಗಬೇಕು, ಇನ್ವಾಲ್ವ್ ಆಗಬೇಕು, ನಮ್ಮ talent ಏನು ಅಂತ ನಾವು ತಿಳ್ಕೊಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ ಹೇಳ್ತಾ ಇರೋದು ಇಷ್ಟು, ಒಟ್ಟಿನಲ್ಲಿ ನಮ್ಮೊಳಗಡೆ ಇರೋ ಪ್ರತಿಭೆಯನ್ನು ಹುಡ್ಕೋಬೇಕು ಅಂತ. ಈಗ ನಾವು ನೋಡೋಣ ನಮ್ಮ ಲೈಫ್ಗೆ ಅಪ್ಲೈ ಮಾಡಿಕೊಂಡು, ನೀವು ಒಂದು ಸ್ಪೋರ್ಟ್ಸ್ ಚೆನ್ನಾಗಿ ಆಡ್ತೀರಾ ಅಂದ್ಕೊಳ್ಳಿ, ಸ್ಪೋರ್ಟ್ಸಲ್ಲಿ ಇಂಡೀಪಾಗಿ ಹೋಗಿ ಆ ಸ್ಪೋರ್ಟ್ಸಲ್ಲೇ ಏನಾದರೂ ಒಂದು ನೀವು ಸಾಧನೆ ಮಾಡಿ, ಆ ಸ್ಪೋರ್ಟ್ಸನ್ನೇ ಮುಂದಿನ ಜನಾಂಗಕ್ಕೆ ಹೇಳ್ಕೊಡಿ. ನೀವು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಡ್ಯಾನ್ಸಲ್ಲೇ ಇಂಡೀಪ್ ಕಲ್ತ್ಕೊಳ್ಳಿ, ನೀವು ಡ್ಯಾನ್ಸನ್ನು ಮುಂದಿನ ಜನಾಂಗಕ್ಕೆ ಹೇಳ್ಕೊಡಿ. ನೀವು ಸಂಗೀತ ಕಲ್ತಿದ್ದೀರಾ, ನಿಮಗೆ ಮಾತಾಡೋಕ್ಕೆ ಚೆನ್ನಾಗಿ ಬರುತ್ತಾ, ನೀವು ಏನನ್ನು ಕಲಿತೀರಾ, ನಿಮ್ಮ ಪ್ರತಿಭೆ ಏನು, ನಿಮಗೆ ಕನ್ವಿನ್ಸಿಂಗ್ ಕೆಪಾಸಿಟಿ ಇದೆಯಾ, ಇನ್ನೊಬ್ಬರಿಗೆ ಅರ್ಥ ಮಾಡಿಸೋ ಕೆಪಾಸಿಟಿ ಇದೆಯಾ, ಹಾಗಿದ್ರೆ ನೀವು ಅದಕ್ಕೆ ಸಂಬಂಧಪಟ್ಟಂಥ ಫೀಲ್ಡನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಪ್ರತಿಭೆ ಏನು ಅಂತ ಗುರುತಿಸ್ಕೊಳ್ಳಿ, ಆ ಪ್ರತಿಭೆಯನ್ನು ನೀವು ಬೆಳೆಸ್ಕೊಳ್ಳಿ, ಅದು ಮುಂದಿನ ಜನಾಂಗಕ್ಕೂ ಕೂಡ ಕೊಡುಗೆ ಸಿಗುತ್ತೆ ಅನ್ನೋದನ್ನು, ಕೊಡುಗೆ ಆಗುತ್ತೆ ಅನ್ನೋದನ್ನು ಹೇಳ್ತಿದ್ದಾರೆ. ಯಾವುದಾದ್ರೂ ಸರಿ ನಿಮ್ಮ ಪ್ರತಿಭೆ ಏನು ಅಂತ ಫಸ್ಟು ನೋಡಿಕೊಂಡು, ಬರೀ ನನ್ನ ಹತ್ರ ಈ talent ಇದೆ, ನನ್ನ ಹತ್ರ ನಾನು ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳ್ಕೊಳ್ಳೋದಲ್ಲ, ಯಾವ talent ನಿಜವಾಗ್ಲೂ ಇದೆ, ಆ ಟ್ಯಾಲೆಂಟಲ್ಲಿ ಇನ್ ಡೆಪ್ತ್ ನಾಲೆಜು ಎಷ್ಟಿದೆ, ಆ ನಾಲೆಜನ್ನು ನೀವು ಎಷ್ಟರ ಮಟ್ಟಿಗೆ ಆ್ಯಕ್ಷನ್ಗೆ ಹಾಕಿದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ talent ಡೆವಲಪ್ ಆಗುತ್ತೆ ಅಥವಾ ಆಗಿದೆ ಅಂತ ಗೊತ್ತಾಗುತ್ತೆ ಅಂತ. ಸೊ ಇವತ್ತಿಂದ ನಿಮ್ಮೊಳಗಡೆ ಇರುವಂತಹ ಪ್ರತಿಭೆಯನ್ನು ಹುಡುಕೊಳ್ಳಿ, ಆ ಪ್ರತಿಭೆಯನ್ನು ಹೆಚ್ಚು ಬೆಳೆಸ್ಕೊಳ್ಳಿ, ಅದರಿಂದ ಮುಂದಿನ ಜನಾಂಗಕ್ಕೂ ಕೂಡ ಒಂದು ಕೊಡುಗೆಯನ್ನು ಕೊಡಿ. Thank you.